ಕುಂಭಮೇಳದಲ್ಲಿ ಮೂವತ್ತು ಕೋಟಿ ರೂಪಾಯಿಯನ್ನ ನಾವಿಕನ ಕುಟುಂಬವೊಂದು ಸಂಪಾದನೆ ಮಾಡಿದೆ ಅಂತ ಒಂದು ಸ್ಟೋರಿ. ಮಹಾಕುಂಭಮೇಳದಲ್ಲಿ ದಾಖಲೆ ಮಾಡಿದೆ ಒಂದು ಕುಟುಂಬ. ಸುಮಾರು ನೂರ ಮೂವತ್ತು ದೋಣಿಗಳ ಮೂಲಕವಾಗಿ ಮೂವತ್ತು ಕೋಟಿ ಆದಾಯವನ್ನು ಇವರು ಪಡ್ಕೊಂಡಿದ್ದಾರೆ ಅಂತ. ಪ್ರತಿ ದೋಣಿ ನಲವತ್ತೈದು ದಿನಗಳಲ್ಲಿ ಇಪ್ಪತ್ತ್ಮೂರು ಲಕ್ಷ ರೂಪಾಯಿಗಳನ್ನು ಗಳಿಸಿದೆ. ಪ್ರಯಾಗ್ರಾಜ್ನ ಅರೈಲ್ ಪ್ರದೇಶದ ದೋಣಿ ಕುಟುಂಬ ಇದು. ವಿ ವಿ ಐ ಪಿ ಭಕ್ತರನ್ನು ಸ್ನಾನದ ಘಾಟಿಗೆ ಕರೆದೊಯ್ದು ಮೂವತ್ತು ಕೋಟಿ ರೂಪಾಯಿ ಸಂಪಾದನೆ ಮಾಡಿದ್ದಾರೆ ಇವರು ಅಂತ. ಪ್ರತಿ ದೋಣಿಯಿಂದ ಐವತ್ತರಿಂದ ಐವತ್ತೆರಡು ಸಾವಿರ ರೂಪಾಯಿಗಳ ಆದಾಯ ಗಳಿಕೆ ಆಗಿದೆ ಇಲ್ಲಿ. ಯೋಗಿ ಸರ್ಕಾರದ ಆರ್ಥಿಕತೆಗೆ ಉತ್ತೇಜನ ತಂದಿದೆ ಕುಂಭಮೇಳ ಇಲ್ಲಿ ಅಂತ. ಅದೆಷ್ಟೋ ಕುಟುಂಬಗಳ ಬದುಕನ್ನೇ ಕುಂಭಮೇಳ ಇಲ್ಲಿ ಬದಲಾಯಿಸಿಬಿಟ್ಟಿದೆ. ವಲಯವಾರು ಆದಾಯ ಅಂತ ನೋಡಿದಾಗ ನೋಡಿ, ಹೋಟೆಲ್ ಅದರಿಂದ ಎಷ್ಟು ದುಡ್ಡು ಬಂತಪ್ಪ ಅಂದರೆ ನಲವತ್ತು ಸಾವಿರ ಕೋಟಿ, ಆಹಾರ ಮೂವತ್ತ್ಮೂರು ಸಾವಿರ ಕೋಟಿ, ಇನ್ನು ಸಾರಿಗೆ ಒಂದೂವರೆ ಲಕ್ಷ ಕೋಟಿ ಬಂದಿದೆ, ಧಾರ್ಮಿಕ ವಿಚಾರಗಳು ಇಪ್ಪತ್ತು ಸಾವಿರ ಕೋಟಿ ಬಂದಿದೆ, ದಾನದ ಮೂಲಕ ಆರುನೂರ ಅರವತ್ತು ಕೋಟಿ ಬಂತು, ಟೋಲ್ನಿಂದ ಮುನ್ನೂರು ಕೋಟಿ ಸಂಗ್ರಹ ಆಗಿದೆ ಅಂತೇಳಿ ಇದೀಗ ಮಾಹಿತಿ ಹೊರಗಡೆ ಬರ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜಿ ಎಸ್ ಟಿ ವಿಚಾರದಲ್ಲಿ ಕೆಲವು ಟ್ರೋಲ್ ಮಾಡ್ತಾ ಇದ್ರು. ಮೂರು ಲಕ್ಷ ಕೋಟಿ ಆದಾಯ ಬಂತು ಅಂತ ಹೇಳ್ತಾ ಇದ್ದೀರಾ ನೀವು, ಉತ್ತರ ಪ್ರದೇಶದ ಕಳೆದ ತಿಂಗಳ ಜಿ ಎಸ್ ಟಿ ಅಂತ ಬಂದಾಗ ಬರೀ ಒಂಬತ್ತು ಸಾವಿರ ಕೋಟಿ ತೋರಿಸ್ತಾ ಇದ್ದೀರಲ್ಲ ಹೇಗೆ ಅಂತ. ಮೂರು ಲಕ್ಷ ಕೋಟಿ ನೀವು ತೋರಿಸಿದಾಗ ಜಿ ಎಸ್ ಟಿ ಇನ್ನೂ ಜಾಸ್ತಿ ಆಗಬೇಕಾಗಿತ್ತಲ್ಲ ನಿಮಗೆ, ಅದನ್ನ ಯಾಕೆ ನೀವು ತೋರಿಸ್ತಾ ಇಲ್ಲ ಅಂತ ಕೂಡ ಕೆಲವರು ಟ್ರೋಲ್ ಮಾಡ್ತಾ ಇದ್ದಾರೆ.
बहुत अच्छा कुंभ लगा। ऐसा कुंभ तो हम लोग कभी आज तक देखे नहीं और एक बार और देखने का तमन्ना है कि योगी जी जब प्रधानमंत्री बने बारह साल बाद, मतलब प्रधानमंत्री रहे वो बारह साल बाद, उनके ही कार्यकाल में फिर महाकुंभ का समय आए, फिर एक बार हम लोग देखना चाहेंगे। हमने बहुत कुछ पाया, पैसा भी पाया और आशीर्वाद भी लोगों का पाया और हमको जो लगा भाई अच्छा काम भी करना, लोगों को नहलाना, कम पैसों में नहलाना, फ्री में नहलाना, गरीबों को नहलाना, अमीरों को नहलाना, विकलांग लोग को नहलाना, ये एक अच्छा कार्य होता है जो हमने किया। पैसा भी कमाया हमने, हमारे पूरे खानदान में सभी लोगों ने।